ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ದಿನಾನು ಲಾ ಆಫ್ ಅಟ್ರ್ಯಾಕ್ಷನ್ನ ಫಾಲೋ ಮಾಡ್ತಾ ಇರ್ತೀನಿ. ಸೆಲ್ಫ್ ಲವ್ ಒಳಗೆ ನಾನು ಡೈಲಿ ರೂಟೀನ್ ಮಾಡ್ತಾ ಇರ್ತೀನಿ, ಫಾಲೋ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ ಹೆಸರು ಕೂಡ ನಾನು Self love umadevi ಅಂತ ನಾನು ಹೆಸರಿಟ್ಟಿದ್ದು. ಇದು ಯಾಕೆ ಹೆಸರಿಟ್ಟಿದ್ದೀನಿ ಅಂತ ನಾನು ಹೇಳಬೇಕು. ಯಾಕೆ ಹೇಳಬೇಕು ಅಂದ್ರೆ, ಸೆಲ್ಫ್ ಲವ್ ಅನ್ನುವಂಥದ್ದು ನಮ್ಮ ಜೀವನದಾಗ ಯಾವಾಗ ಬರ್ತದ, ಯಾಕೆ ಬರ್ತದ ಅನ್ನುವಂಥದ್ದು ನಾವು ಸ್ಪಷ್ಟವಾಗಿ ತಿಳ್ಕೊಂಡಿವಿ ಅಂದ್ರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ, ಯಾರ ಮ್ಯಾಗೂ ಕಂಪ್ಲೇಂಟ್ ಬರೋದಿಲ್ಲ. ಇವಾಗ ಸಡನ್ನಾಗಿ ನಮ್ಮ ಜೀವನದಲ್ಲಿ ಪ್ರಾಬ್ಲಮ್ ಅನ್ನುವಂಥದ್ದು ನಾವು ತರಿಸ್ಕೊಳ್ಳದೆ ಹೋದರೂ ಕೂಡ ತಾನೇ ಪರಿಸ್ಥಿತಿಯಾಗಿ ಯಾರ್ದೋ ಒಂದು ಸಿಚುವೇಶನ್ದಿಂದ 100% ಎಲ್ಲರ ಸುತ್ತಮುತ್ತನೂ ಓಡಾಡ್ತಿರ್ತದೆ. ಅದು ನಿಜವಾಗ್ಲೂ ನಮ್ಮ ಜೀವನದಾಗ ಬರೋದು ಮೂರರಿಂದನೇ, ಒಂದು ಹೆಲ್ತ, ಇನ್ನೊಂದು ಹಣ, ಮೂರನೇದು ರಿಲೇಷನ್ಶಿಪ್. ಇದು ಸೆಲ್ಫ್ ಲವ್ ಕೂಡ ಸುತ್ತಮುತ್ತ ಸುತ್ತಮುತ್ತ ತಿರುಗಾಡ್ತಿರ್ತದ, ಲಾ ಆಫ್ ಅಟ್ರಾಕ್ಷನ್ದಲ್ಲೂ ಬರ್ತಿರ್ತದ, ನಮ್ಮ ಜೀವನದಾಗೂ ಬರ್ತಿರ್ತದ. ಇದು ಲಾ ಆಫ್ ಅಟ್ರಾಕ್ಷನ್ ಅಂದ್ರೆ ದೊಡ್ಡದಾಗಿ ಏನೋ ಕಂಡು ಹಿಡಿಯೋದಲ್ಲ, ನಾವೇನೋ ದೊಡ್ಡದಾಗಿ ಮಾಡಿ ತೋರಿಸೋದಲ್ಲ. ಇದು ಲಾ ಆಫ್ ಅಟ್ರಾಕ್ಷನ್ ಅನ್ನುವಂಥದ್ದು ನಮ್ಮ ಅನುಕೂಲಕ್ಕಾಗಿ ಮಾತ್ರ ಇದನ್ನು ನಾವು ಅಳವಡಿಸ್ಕೊಳ್ಬೇಕು ಅಷ್ಟೇ. ಇವಾಗ ಲಾ ಆಫ್ ಅಟ್ರಾಕ್ಷನ್ ಅಂದರೆ ನಾವು ಏನು ಕಣ್ಣಿಲೆ ನೋಡ್ತೀವಿ, ನಾವು ಏನು ಕಿವಿಲೆ ಕೇಳ್ತಾ ಇರ್ತೀವಿ ಪದೇ ಪದೇ ಪದೇ, ನಾವು ಏನು ಕಣ್ಣಿಲೆ ಪದೇ ಪದೇ ನೋಡ್ತಾ ಇರ್ತೀವಿ, ನಾವೇನು ಒಂದು ನೋಟ್ಬುಕ್ ತೊಗೊಂಡು ಪದೇ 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 ಬರಿತಾ ಇರ್ತೀವಿ, ಆಮೇಲೆ ಒಂದು ಶಬ್ದಗಳ ಮೂಲಕ ಒಂದು ಸಂಕಲ್ಪ ನಾವೇನು ಪದೇ ಪದೇ ನುಡಿತಾ ಇರ್ತೀವಿ, ಅದು ಲಾ ಆಫ್ ಅಟ್ರಾಕ್ಷನ್ದಾಗ ಏನಾಗ್ತದ, ರಿಯಾಲಿಟಿಯಾಗಿ ನಮಗೆ ಜೀವನದಾಗ ತಂದು ಕೊಡ್ತದೆ. ಇವಾಗ ಉದಾಹರಣೆ ಕೊಡ್ತೀನಿ, ಆದರೆ ಅದನ್ನು ಯಾರ್ಯಾರು ಯಾವ ರೀತಿ ತಗೋತಾರೋ ಅದು ಅವ್ರಿಗೆ ಬಿಟ್ಟ ವಿಷಯ. ಯಾಕಂದರೆ ನೀವು ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ನಾವು ಯಾರಿಗೂ ಹೇಳೋವಂಥ ಅವಶ್ಯಕತೆ ಇಲ್ಲ. ಅವರು ಫಾಲೋ ಮಾಡಿ ಅವ್ರಿಗೆ ಏನು ಜೀವನದಾಗ ಬೇಕಾಗಿರ್ತದ ಅದನ್ನು ಅಟ್ರಾಕ್ಷನ್ ಮಾಡಿಕೊಂಡು ನಾವು ತಗೊಂಡು ಬರೋದಷ್ಟೆ. ನಾವು ಅಟ್ರಾಕ್ಷನ್ ಇವಾಗ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಒಬ್ರಿಗೆ ಕಾಲಿಂದ ಏನಾದ್ರು ಪ್ರಾಬ್ಲಮ್ ಇರ್ತದ ತಿಳ್ಕೊರಿ. ಆ ಕಾಲಿನ ಪ್ರಾಬ್ಲಮ್ ಇತ್ತು ಅಂದ್ರೆ ನಾವು ಕಾಲಿನ ಪ್ರಾಬ್ಲಮ್ ಅದ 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 ಅಂತ ಹೇಳ್ಕೊತು ಹೋದಿವಿ ಅಂದ್ರೆ ಅದು ಯಾವತ್ತೂ ಸರಿ ಆಗಂಗಿಲ್ಲ. ಆ ಪ್ರಾಬ್ಲಮ್ ಏನಾಗ್ತದ, ಇಷ್ಟಿದ್ದಿದ್ದು ಇಷ್ಟಾಗ್ತದೆ, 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 ದೊಡ್ಡದಾಗಿ ಅದೇ ಸಮಸ್ಯೆಯಾಗಿ ಅದು ಏನಾಗ್ತದ, ಲೈಫ್ ಲಾಂಗ್ ನಮ್ಮ ಜೊತೆ ಇರ್ತದೆ. ಫಸ್ಟ್ನೇ ಸ್ಟೆಪ್ಪಿಗೆ ಬಂತು, ಓಕೆ, ಅದನ್ನು ಏನು ಮಾಡಬೇಕು, ಒಪ್ಕೋಬೇಕು, ಆಯ್ತಲ್ಲ, ಆಗ್ಯದ. ಮುಂದೆ ಸ್ಟೆಪ್ಪ ನಾನು ಸರಿ ಮಾಡ್ಕೋತೀನಿ.
ನನ್ನ ಕಾಲುಗಳನ್ನು ಸರಿ ಮಾಡ್ಕೋತೀನಿ, ನನ್ನ ಶರೀರ ಆರೋಗ್ಯವಾಗಿ ಇಟ್ಕೋತೀನಿ. ಅದನ್ನು ಪ್ರಾಬ್ಲಮ್ ಇದ್ದಿದ್ದು ಯಾರಿಗೆ ಹೇಳಬೇಕು? ಡಾಕ್ಟ್ರಿಗೆ ಹೇಳಬೇಕು. ಡಾಕ್ಟ್ರ್ ಏನು ಮಾಡಿದ್ರು? ಮೆಡಿಸನ್ ಕೊಟ್ಟರು. ಅದಕ್ಕೆ ಏನು ಮಾಡ್ಬೇಕು ಅನ್ನೋಂಥದ್ದು ಎಲ್ಲನೂ ಹೇಳ್ಕೊಟ್ರು. ಆ ಮೆಡಿಸನ್ ನಾವು ತೊಗೊಂಡಿವಿ, ದಿನಾನೂ ತೊಗೋತಾ ಹೋದಿವಿ. ಮುಂದೆ ಮುಂದೆ ನಮ್ಮ ಮೈಂಡಿಗೆ ಹೆಂಗೆ ಕೆಲಸ ಕೊಡಬೇಕು ನಮ್ಮ ಕಣ್ಣುಗಳಿಂದ ಅಂತಂದ್ರೆ, ಈ ಕಣ್ಣುಗಳಿಂದ ನಾವು ಏನು ಪದೇ ಪದೇ ಒಂದು ಬರಿತೀವಿ ಅಂತ ತಿಳ್ಕೊರಿ. ಅಂದ್ರೆ ನನ್ನ ಕಾಲ ಪರ್ಫೆಕ್ಟ್ ಸ್ವಸ್ಥ ನಿರೋಗಿ ಅದ, ನಾ ಓಡ್ತೀನಿ, ನೆಲದ ಮ್ಯಾಗ ಕೂಡ್ತೀನಿ, ನಾನು ಡ್ಯಾನ್ಸ್ ಮಾಡ್ತೀನಿ, ಆಸಾನವಾಗಿ ಮೆಟ್ಲು ಇಳಿತೀನಿ, ಮೆಟ್ಲು ಹತ್ತೀನಿ, ಈ ಥರ ನಾವು ಬರೆದೇವಂತ ತಿಳ್ಕೊರಿ. ಸಪೋಸ್ ನಮಗೆ ಬರೆಯೋಕ್ಕೆ ಆಗಲಿಲ್ಲ, ನಮಗೆ ಬರೆಯೋಕ್ಕೆ ಬರಲ್ಲ ಅಂತ ಅಂದ್ಕೊಂಡ್ರೆ ಇನ್ನೊಂದು ಟೆಕ್ನಿಕ್ ಹೆಂಗಂದ್ರೆ, ಕಣ್ಣುಗಳ ಮುಖಾಂತರ ನಾವು ಏನು ಮಾಡಬೇಕು? ಪದೇ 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 ತೋರಿಸ್ಬೇಕು. ಅದಕ್ಕೆ ಯಾರಾದರೂ ಮೆಟ್ಲು ಇಳಿಯೋದು, ಹತ್ತೋದು, ಡ್ಯಾನ್ಸ್ ಮಾಡೋದು, ಓಡಾಡೋದು, ಪರ್ಫೆಕ್ಟ್ ಕಾಲುಗಳಿಂದ ನಡೆದಾಡೋದು, ಕೆಲಸ ಮಾಡೋದು, ಅಷ್ಟು ಪರ್ಫೆಕ್ಟ್ ಇರುವಂಥ ಒಂದು ಶರೀರ ಕಾಲುಗಳನ್ನು ನಾವು ಪದೇ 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 ಒಂದು ವಿಡಿಯೋ ಮೂಲಕವಾಗಿ ತೋರಿಸ್ತಿರ್ತೇವೆ. ವಿಡಿಯೋದಾಗ ಎಷ್ಟೋ ನಮಗೆ ಒಂದು ವಿಡಿಯೋಸ್ ಬರ್ತಿರ್ತಾವೆ, ಆಮೇಲೆ ಟಿವಿಯಲ್ಲಿ ನೋಡ್ತಿರ್ತೀವಿ, ಆಮೇಲೆ ಸುತ್ತಮುತ್ತ ಎಲ್ಲರೂ ತಿರುಗಾಡ್ತಿರ್ತಾರೆ, ಕೆಲಸ ಮಾಡ್ತಿರ್ತಾರೆ, ನಡಿತಿರ್ತಾರೆ, ಓಡ್ತಿರ್ತಾರೆ, ಕೆಲಸ ಮಾಡ್ತಿರ್ತಾರೆ, ಆಸಾನವಾಗಿ ಮೆಟ್ಲು ಇಳಿತಿರ್ತಾರೆ, ಮೆಟ್ಲು ಹತ್ತುತ್ತಿರ್ತಾರೆ. ಈ ಥರ ಪದೇ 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 ನಮ್ಮ ಕಣ್ಣಿನ ಮುಖಾಂತರ ನಾವು ಏನು ಮಾಡ್ತೀವಿ, ಮನಸ್ಸಿಗೆ ಹೋಗ್ತದೆ. ಈ ಮನಸ್ಸು ಏನು ಮಾಡ್ತದ? ಮೈಂಡಿಗೆ ಹೇಳ್ತದ. ಏನು ಹೇಳ್ತದ? ಈ ಥರ ನೀನು ಮಾಡು, ಯಾವುದಕ್ಕೆ ಮಾಡು, ನನ್ನ ಕಾಲುಗಳನ್ನು ಆ ಥರ ಮಾಡು ಅಂತ ಈ ಮನಸ್ಸು ಏನು ಮಾಡ್ತದ? ಮೆಸೇಜ್ ಎಲ್ಲಿ ಕೊಡ್ತದ? ಮೈಂಡಿಗೆ ಕೊಡ್ತದ. ಮೈಂಡ್ ಫಸ್ಟಿಗೆ ಏನು ಮಾಡ್ತದ? ಅದನ್ನು ರಿಸೀವ್ ಮಾಡ್ತಿರಂಗಿಲ್ಲ. ಅಂದ್ರೆ ಈ ನಮ್ಮ ಕಣ್ಣುಗಳು ನಮ್ಮ ಶರೀರ ನೋಡಿರ್ತದ, ಈ ಕಾಲು ಹಿಂಗದಾವ, ಇದು ಹೆಂಗೆ ಓಡ್ತದ, ಇದು ಹೆಂಗೆ ಮಾಡ್ತದ, ಇದು ಹೆಂಗೆ ಡ್ಯಾನ್ಸ್ ಮಾಡ್ತದ ಅಂತೇಳಿ ಮೊದಲು ಕ್ವಶನ್ ಕೇಳ್ತಿರ್ತದ. ಆ ಕ್ವಶನ್ ಕೇಳೋ ಮುಂದಾಗ ನಾವೇನು ಮಾಡಬೇಕು? ಇದು ಸರಿ ಮಾಡ್ತದ, ಸರಿ ಆಗ್ತದ, ಇದು ನನಗೆ ಬೇಕೇ ಬೇಕು ಅಂತೇಳಿ ಮತ್ತೆ ನಾವು ಮನಸ್ಸಿನ ಮೂಲಕವಾಗಿ ಮೈಂಡಿಗೆ ಮೆಸೇಜ್ ಕೊಡಬೇಕು. ಅವಾಗ ಮೈಂಡ್ ಮತ್ತೇನು ಮಾಡ್ತದ? ಇದು ಮತ್ತು ಅದನ್ನು ಏನು ಮಾಡ್ತದ? ಒಳಗೆ ರಿಸೀವ್ ಮಾಡ್ಕೋತಿರ್ತದ, ನಾವು ಏನು ಹೇಳ್ತೀವಿ, ಏನು ಮಾಡ್ತೀವಿ. ಆಮೇಲೆ ಏನು ಮಾಡ್ತದೆ? ಈ ಮೈಂಡ್ ಒಳ ಮೈಂಡ್ ಕೆಲಸ ಮಾಡ್ತಿರ್ತದೆ. ಇದು ಹೊರಗಿನ ಮೈಂಡ್ ಅಲ್ಲ, ಹೊರಗಿನ ಮೈಂಡಲ್ಲೇ ತೋರಿಸೋದು, ಒಳಗಿನ ಮೈಂಡಲ್ಲೇ ಅದು ಕೆಲಸ ಮಾಡೋಕ್ಕೆ ಶುರು ಮಾಡ್ತದ. ಆಮೇಲೆ ನಮ್ಮ ಮನಸ್ಸು ಒಂದು ಕ್ವಶನ್ ಕೇಳ್ತಿರ್ತದೆ, ಇದು ಹ್ಯಾಂಗೆ ಆಗ್ತದ, ಯಾರು ಮಾಡ್ತಾರ? ಅವಾಗ ನಾವು ಈ ಮನಸ್ಸಿಗೆ ಹೇಳಬೇಕು, ನಮ್ಗೆ ಯಾರಿಗ್ಯಾರೇ ನಮ್ಮ ದೇವ್ರ ಮ್ಯಾಗ ಭಕ್ತಿ ಇರ್ತದ, ದೇವ್ರಿಗೆ ನಾವು ನಂಬಿ ಬದುಕ್ತಿರ್ತೇವೆ, ಆ ದೇವ್ರು ಮಾಡ್ತಾನೆ ಇದು ಸರಿ, ನಾ ಏನು ಬಯಸ್ತಾ ಇದ್ದೀನಲ್ಲ ಆ ದೇವ್ರು ನನಗೆ ಕೊಡ್ತಾನೆ, ಈ ಬ್ರಹ್ಮಾಂಡ, ಈ ಯೂನಿವರ್ಸ್ ಇಡೀ ಇದು ಕೊಡ್ತದ ಅಂತೇಳಿ ನಾವೇನು ಮಾಡಬೇಕು? ಮನಸ್ಸಿಗೆ ಹೇಳಬೇಕು. ಈ ಮನಸ್ಸು ಏನು ಮಾಡ್ತದ? ಮತ್ತೆ ಹೋಗಿ ಮೈಂಡಿಗೆ ಹೇಳ್ತದ. ಈ ಮೈಂಡ್ ಏನು ಮಾಡ್ತದ? ಮತ್ತೆ ಹಾಂ ಅಂತೇಳಿ ಅದು ಕೆಲಸ ಮಾಡೋಕ್ಕೆ ಋಷಿ ಮಾಡ್ತದ. ಈ ವಸ್ತು ಈ ಬ್ರಹ್ಮಾಂಡದಾಗ ಆಲ್ರೆಡಿ ಎಲ್ಲ ಅವ. ಈಗ ಸಪೋಸ್ ನಮ್ಮ ಕಾಲಿಗೆ ಏನಾರ ಆಗಿತ್ತು ಅಂದ್ರೆ ಇನ್ನು ಬೇರೆಯವ್ರ ಕಾಲುಗಳೆಲ್ಲ ಪರ್ಫೆಕ್ಟ್ ಇರ್ತಾವ. ಆ ಕಾಲುಗಳನ್ನು ಏನು ಮಾಡ್ತದ? ರಿಸೀವ್ ಮಾಡ್ಕೋತದ ಮೈಂಡ್. ರಿಸೀವ್ ಮಾಡ್ಕೊಂಡು ಏನು ಮಾಡ್ತದ? ನಮ್ಮ ಕಾಲುಗಳಿಗೆ ಏನೇ ಪ್ರಾಬ್ಲಮ್ ಇರಲಿ ಅದನ್ನು ಸರಿಪಡಿಸೋಕೆ ಏನು ಮಾಡ್ತದ? ಅದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದ. ಎಲ್ಲಿ ಮಾಡ್ತದ? ಮೈಂಡ್ ಒಳಗೆ ಮಾಡ್ತದ. ಇದು ಸೈನ್ಸ್ ಪ್ರೂವ್ ಮಾಡ್ಯದ.
ಸೈನ್ಸ್ ಆಲ್ರೆಡಿ ಪ್ರೂವ್ ಮಾಡ್ಯದ. ಒಂದು ಇಮ್ಯಾಜಿನೇಷನ್ಗೆ ಅಷ್ಟೊಂದು ಶಕ್ತಿ ಅದ, ನಮ್ಮ ಒಳಮಿಗಿನ ಮೈಂಡಿಗೆ ಅಷ್ಟೊಂದು ಶಕ್ತಿ ಅದ. ನಾವು ಏನು ಮಾಡಬೇಕು? ಬರೀ ಅದಕ್ಕೆ ನೀ ಇದು ಮಾಡತ್ತೇಳಿ ಮೆಸೇಜ್ ಕೊಡ್ಬೇಕಷ್ಟೆ. ಅದಕ್ಕೆ ಮೆಸೇಜ್ ಕೊಟ್ಟೇವೆ ಅಂದ್ರೆ ನಮ್ಮ ಒಳಗಿನ ಮೈಂಡ್ ಏನು ಮಾಡ್ತದ. ಇದೇ ಥರ ಹಣದ ಒಳಗೆ ನಾವು ಏನಾದರೂ ಅಟ್ರಾಕ್ಟ್ ಹಣ ಮಾಡ್ಬೇಕಂತಂದಿದ್ರು ಕೂಡ ಅದೇ. ಇವಾಗ ಸಪೋಸ್ ನಮ್ಮ ಹತ್ರ ಹಣದ ಏನಾದರೂ ಪ್ರಾಬ್ಲಮ್ ಇತ್ತು ಅಂದ್ರೆ, ನಂಗೆ ಪ್ರಾಬ್ಲಮ್ ಅದ ಪ್ರಾಬ್ಲಮ್ ಅದ ಅಂತ ಹೇಳ್ಕೊತ ಕೂತ್ರೆ ಅದು ಪ್ರಾಬ್ಲಮ್ ದೊಡ್ಡದಾಗ್ತದೆ. ಆದರೆ ಪ್ರಾಬ್ಲಮ್ ಹೇಳ್ಕೊತ ಕೂಡೋದಲ್ಲ, ನಮಗೆ ನಾವು ಮನವರಿಕೆ ಮಾಡ್ಕೋಬೇಕು. ಮತ್ತೇನು ಮಾಡಬೇಕು? ಮನಸ್ಸಿನ ಮೂಲಕವಾಗಿ ನಾನು ದುಡಿತೀನಿ, ಹಣ ಸಂಪಾದನೆ ಮಾಡ್ತೀನಿ, ನನಗೆಲ್ಲ ಥರದಿಂದ ನನಗೆ ಹತ್ರ ಹಣ ಬರ್ತದೆ, ಈ ಕಡೆನೂ ಅಟ್ರಾಕ್ಷನ್ ಆಗಿ ಬರ್ತದೆ, ನನಗೆಲ್ಲರೂ ಹಣ ಸಹಾಯ ಮಾಡ್ತಾರೆ. ಈ ಥರ ನಾವು ಏನು ಮಾಡಬೇಕು? ಒಂದು ಮನಸ್ಸಿಗೆ ಮೆಸೇಜ್ ಕೊಡಬೇಕು. ಬರೆಯೋ ಮೂಲಕವಾಗಿನೂ ನೀವು ಕೊಡ್ರಿ, ಬರೆಯೋ ಮೂಲಕವಾಗಿ ಕೊಟ್ರೆ 100% ಕೆಲಸ ಮಾಡ್ತದೆ. ಕೆಲವೊಬ್ರು ಏನು ಮಾಡ್ತಾರೆ, ಯಾರು ಬರಿಬೇಕ್ರಿ ಅಂತ ಅನ್ನೋರು ನೋ ಪ್ರಾಬ್ಲಮ್. ಆದರೂ ನಿಮಗೇನು ಮಾಡಬೇಕು? ಯಾರು ಹಣ ದುಡಿತಾ ಇರ್ತಾರೋ, ಹಣ ಸಂಪಾದನೆ ಮಾಡ್ತಿರ್ತಾರೋ ಅಂಥವ್ರನ್ನ ನಮ್ಮ ಕಣ್ಣಿಗೆ ನಾವು ತೋರಿಸ್ಬೇಕು. ಈ ಮೈಂಡಿಗೆ ಕೆಟ್ಟದ್ದು ಒಳ್ಳೇದು ಯಾವುದು ಗೊತ್ತಿಲ್ಲ. ನೀವು ಏನು ತೋರಿಸ್ತೀರಿ ಮೈಂಡ್ ಅದು ಕೆಲಸ ಮಾಡೋಕ್ಕೆ ಶುರು ಮಾಡ್ತದೆ ಇಷ್ಟೇ. ಈ ಬ್ರಹ್ಮಾಂಡದಾಗ ಒಳ್ಳೇದು ಕೆಟ್ಟದ್ದು ಎರಡು ಶಕ್ತಿ ಅವ. ಒಳ್ಳೇದು ನೋಡಿದ್ರೆ ಒಳ್ಳೇದು ಮಾಡೋಕ್ಕೆ ಶುರು ಮಾಡ್ತದೆ, ಕೆಟ್ಟದ್ದು ನೋಡಿದ್ರೆ ಕೆಟ್ಟದ್ದು ಶುರು ಮಾಡ್ತದೆ. ಇವಾಗ ನಾವು ಚಿಕ್ಕವ್ರಿದ್ದಾಗ್ರ ನಾವು ಏನಾದರೂ ಒಂದು ಟಿವಿಯಾಗ ಪಿಕ್ಚರ್ ನೋಡಿದೀವಿ ನೋಡಿದೀವಿ ನೋಡಿದ್ರೆ ಅದೇ ಥರ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಿದ್ದೀವಿ. ನನ್ನ ಜೀವನದಾಗ ಹಾಗೆ ಮಾಡ್ತಿದ್ದೆ, ನಮ್ಮ ಮನೆಗೆ ಎಲ್ಲರೂ ಬೈತಿದ್ರು, ಈಕೆ ಏನು ಒಂದು ಪಿಕ್ಚರ್ ನೋಡಿದ್ರೆ ಸಾಕು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾಳೆ, ಹಾಂ ಇದು ಚಂತಕ ನೋಡಾಳ, ಇದು ಡ್ಯಾನ್ಸ್ ಮಾಡ್ತಾಳೆ. ಅವ್ರೇನು ಬೈದ್ರ ಅದು ಖುಷಿ ಪಡ್ತಿದ್ರು, ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಳತ್ತ. ಇವಾಗ ನನ್ನ ಮಕ್ಕಳು ಮಾಡ್ತಾವ, ಅದಕ್ಕೂ ನಾ ಖುಷಿ ಪಡ್ತೀನಿ. ಆದರೆ ಉದಾಹರಣೆಗೆ ಹೇಳಿದೆ, ನಮ್ಮ ತಂದೆ ತಾಯಿ ಹತ್ತಿದ್ರು, ಇದು ಹಾಂ ನೋಡ್ಯಾಳ ಈಗ ಚಂತಕ ಅದೇ ಮಾಡ್ತಾಳೆ ಏನ. ಇವಾಗ ನಾವು ಏನಾರ ಅಂದೆ ಅಂದ್ರೆ ಹಾಂ ಇದು ನೋಡ್ಯಾರ ಅದೇ ನೋಡ್ಬಿಟ್ಟು ಅದೇ ಚಂತಕ ಮಾಡಕತ್ತಾರ ಅಂದ್ರೆ ನಾವು ಏನು ನೋಡ್ತೀವಿ ಅದೇ ಮಾಡ್ತೀವಿ ಅಂತ ಪ್ರೂವ್ ಆಯ್ತು ತಾನೆ. 100% ಇಲ್ಲಿ ಪ್ರೂವ್ ಆಯಿತು. ನೀವು ಬೇಕಾದರೆ ನೋಡ್ರಿ, ಯಾರ ಮಾತನ್ನ ಪದೇ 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 ಯಾರು ಯಾವ ಥರ ಮಾತಾಡ್ತಿರ್ತಾರೆ ಕೇಳಿ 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 ನಮ್ಮ ಬಾಯಲ್ಲಿ ಅದೇ ಥರ ಮಾತು ಶುರು ಆಗ್ತದೆ. ನಾವು ಯಾರನ್ನ ಪದೇ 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 ನೋಡ್ತೀವಿ, ಆ ಥರ ಡ್ರೆಸ್ಸನ್ನು ನಾವು ಅಟ್ರಾಕ್ಷನ್ ಮಾಡ್ಕೋತೀವಿ. ಅದು ಯಾರು ಮಾಡಿಕೊಡ್ತಾರ? ನಮ್ಮ ಒಳಗಿನ ಮೈಂಡ್. ಮೊದಲ ಮನಸ್ಸ ಅದನ್ನು ಈ ಮೈಂಡಿಗೆ ಮೆಸೇಜ್ ಕೊಡ್ತದೆ. ಈ ಮನಸ್ಸ ಒಪ್ಕೋತಂದ್ರೆ ಆಗ್ತದೆ. ಇನ್ನೊಂದು ಮೇನ್ ಪಾಯಿಂಟ್ ಇಲ್ಲಿ ಮಾತ್ರ ನೀವು ನೆನ್ಪಿಟ್ಕೋರಿ, ಈ ಮನಸ್ಸ ಒಪ್ಕೋತಂದ್ರೆ ಆಗ್ತದ, ಒಪ್ಕೊಳ್ಳಿಲ್ಲ ಅಂದ್ರೆ ಆಗಲ್ಲ. ಇವಾಗ ಒಬ್ರು ಯಾರ್ಯಾರು ಬಂದು ಏನೋ ಹೇಳ್ತಾರೆ, ಈಗ ಮಾಡ್ರಿ, ಈಗ ನಾನೇ ನಿಮಗೆ ಹೇಳಕತ್ತೀನಿ, ನೀವು ಒಪ್ಕೊಂಡ್ರಿ ಅಂದ್ರೆ ಈ ಕೆಲಸ ಮಾಡಕತ್ರಿ ಅಂದ್ರೆ 100% ಆಗ್ತದೆ. ಇವ್ರೇನು ಹೇಳಕತ್ತಾರ ಬಿಡ್ರಿ, ಏನ್ದೇವೆಲ್ಲ ಕೆಲಸ ಆಗ್ತಾವನು ಆಗಂಗಿಲ್ಲ ಅಂದ್ರೆ 100% ಆಗಂಗಿಲ್ಲ. ಈ umadevi ಹೇಳಕತ್ತಾರ ಲಾ ಆಫ್ ಅಟ್ರಾಕ್ಷನ್ದಾಗ ಒಂದು ಸೆಲ್ಫ್ ಲವ್ ಒಳಗೆ ನಮ್ಮನ್ನು ನಾವು ಪ್ರೀತಿಸ್ಕೊಂಡು, ನಮ್ಮನ್ನು ನಾವು ಇಷ್ಟಪಟ್ಕೊಂಡು ಇದನ್ನೆಲ್ಲ ನಾವು ಈ ಥರ ಎಲ್ಲ ನಾವು ಪಡ್ಕೋಬಹುದು ಅನ್ನೋ ಒಂದು ಮೈಂಡಿಂದ ಹೇಳಕತ್ತಾರ umadevi ಅಂತೇಳಿ ನೀವು ಒಪ್ಕೊಂಡ್ರಿ ಅಂದ್ರೆ ನಿಮ್ಮ ಜೀವನದಾಗ ಆಗ್ತದೆ. ಯಾಕಂದರೆ ಆಲ್ರೆಡಿ ನಾವು ಒಪ್ಕೊಂಡು ಬಳಕ ನನ್ನ ಜೀವನದಾಗ ಅದು 100% ಕೆಲಸ ಮಾಡ್ಯಾರ. ನನಗೆ ಇದು ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಮೊದಲು ಗೊತ್ತಿದ್ದಿದ್ದಿಲ್ಲ. ಇದು ಲಾ ಆಫ್ ಅಟ್ರಾಕ್ಷನ್ ಯಾವಾಗ ಬರ್ತದಂದ್ರೆ ಜೀವನದಾಗ ಒಂದು ಗೊಂದಲದ ಜೀವನದಲ್ಲಿ ನಾವು ಇನ್ನು ಮುಗೀತು ನಮ್ಮ ಕೆಲಸ ಅಂದ್ರೆ ನಮ್ಮ ಜೀವನದಾಗ ಎಲ್ಲನೂ ಕಳ್ಕೊಂಡಿವಿ, ನನ್ನ ಕೈಲಿ ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲನೂ ಸೋತು ಬಿಟ್ಟೆ, ಭಗವಂತ ಇನ್ನು ನಾ ಏನು ಮಾಡ್ಲಪ್ಪ, ಇದ್ರ ದಾರಿನೇ ನನಗೆ ಗೊತ್ತಾಗ್ತಿಲ್ಲ ಅಂತ ಕಂಗಾಲಾಗಿ ಎಲ್ಲನೂ ದುಃಖದಿಂದ ಒಂದು ರಿಲೇಷನ್ಶಿಪ್ದಾಗ, ಒಂದು ಹಣಕಾಸಿಂದಾಗ, ಒಂದು ಆರೋಗ್ಯದಾಗ ಈ ಎಲ್ಲ ಸಮಸ್ಯೆಗಳು ನಮ್ದೆಲ್ಲನೂ ಆವರಿಸ್ಕೊಂಡಾಕ್ರ ಅವಾಗ ನೀನೇ ನನ್ನನ್ನು ಕಾಪಾಡಪ್ಪ ಪರಮಾತ್ಮ ಭಗವಂತ ಅಂತೆ ಈ ಥರ ನಾವು ಏನಾದರೂ ಒಂದು ಕ್ವಶನ್ ಮಾಡ್ತಿರ್ತೀವಿ. ಅಂಥ ಸಮಯದಾಗ ಈ ಲಾ ಆಫ್ ಅಟ್ರಾಕ್ಷನ್ ಅನ್ನುವಂಥದ್ದು ನಮ್ಮ ಜೀವನದಾಗ ಬರ್ತದೆ. ಈ ಲಾ ಆಫ್ ಅಟ್ರಾಕ್ಷನ್ ಮ್ಯಾಗೆ ಎಷ್ಟಿಂತ ದೊಡ್ಡ ಸಾಧನೆ ಮಾಡಿದವರು ಅದಾರ. ಈ ಒಂದು ಲಾ ಆಫ್ ಅಟ್ರಾಕ್ಷನ್ ಮ್ಯಾಗ ಒಂದು ಸೆಲ್ಫ್ ಲವ್ ಒಳಗೆ, ಸೆಲ್ಫ್ ಲವ್ ಅಂದ್ರೆ ಮೊದಲು ನಾವೆಲ್ಲರೂ ಪ್ರೀತಿಸ್ತಿದ್ದೇವೆ. ಅಂದ್ರೆ ತಾಯಿ ತಂದೆನೂ ಆಗಲಿ, ನಮ್ಮ ಸಂಗಾತಿ ಆಗಲಿ, ನಮ್ಮದು ಒಂದು ಮಕ್ಕಳಾಗಿರಲಿ, ನಮ್ಮದೊಂದು ಸ್ನೇಹಿತರಿಗೆ ಆಗಿರಲಿ, ಅಕ್ಕಪಕ್ಕದವರಾಗಿರಲಿ, ಯಾವುದೇ ಒಂದು ವಸ್ತುನೇ ಆಗಿರಲಿ, ಏನೋ ಎಲ್ಲನೂ ಮೊದಲು ನಾವು ಅದಕ್ಕೆ ಪ್ರೀತಿಸ್ತಿದ್ದೇವೆ. ಅಂದ್ರೆ ಹೊರಗಿನ ಸಮಾಜದಾಗ ಪ್ರೀತಿಸ್ತಿದ್ದೇವೆ. ನಾವೇನು ಮಾಡ್ತಿದ್ದೇವೆ, ನಮ್ಮನ್ನು ಪ್ರೀತಿಸೋದು ಮರ್ತಿರ್ತಿದ್ದೀವಿ. ಇವಾಗ ಸೆಲ್ಫ್ ಲವ್ ಅನ್ನುವಂಥದ್ದು ಏನು ಬರ್ತದಂದ್ರೆ ನಮಗೆ ಪ್ರೀತಿಸ್ಬೇಕು. ಅಂದ್ರೆ ನಮ್ಮನ್ನು, ನಮ್ಮ ಅಂತರಾತ್ಮನ ಪ್ರೀತಿಸ್ಬೇಕು, ನಮ್ಮ ಮನಸ್ಸನ್ನು ಪ್ರೀತಿಸ್ಬೇಕು, ನಮ್ಮ ಮುಖನ ಪ್ರೀತಿಸ್ಬೇಕು, ನಮ್ಮ ಕೂದಲನ್ನು ಪ್ರೀತಿಸ್ಬೇಕು, ನಮ್ಮ ಶರೀರದ ಪ್ರತಿಯೊಂದು ಅಂಗಾಂಗಗಳನ್ನೆಲ್ಲ ಪ್ರೀತಿಸ್ಬೇಕು. ನಾ ಹಿಂದಿನ ವಿಡಿಯೋದಾಗೂ ಹೇಳೀನಿ, ನಮ್ಮ ಕಿಡ್ನಿ ಪರ್ಫೆಕ್ಟ್ ಇದ್ದರೆ ನಾವು ಖುಷಿಯಾಗಿರ್ತದ ಇರೋಕ್ಕಾಗ್ತದ. ನನ್ನ ಗಂಡನ ಕಿಡ್ನಿ ಪರ್ಫೆಕ್ಟ್ ಇತ್ತು, ನಮ್ಮ ಮಕ್ಕಳ ಕಿಡ್ನಿ ಪರ್ಫೆಕ್ಟ್ ಇತ್ತು, ನಮ್ಮ ಸ್ನೇಹಿತರ ಕಿಡ್ನಿ ಪರ್ಫೆಕ್ಟ್ ಇತ್ತಂದ್ರೆ ನಾವು ಖುಷಿಯಾಗಿ ಇರೋಕ್ಕಾಗ್ತದ? ಇಲ್ಲ. ನಮ್ಮ ಕಿಡ್ನಿ, ನಮ್ಮ ಲಿವರ್, ನಮ್ಮ ಹಾರ್ಟ್, ನಮ್ಮ ಕಣ್ಣುಗಳು, ನಮ್ಮ ಕಿವಿ ಇವೆಲ್ಲ ಪರ್ಫೆಕ್ಟ್ ಆರೋಗ್ಯವಾಗಿತ್ತು ಅಂದ್ರೆ ನಾವು ಖುಷಿಯಾಗಿರೋಕ್ಕಾಗ್ತದ. ಇವಾಗ ನಮಗೆ ಕೈಗೆ ಏನ್ರ ಚುಚ್ಚಿತ್ತಂದ್ರೆ ನಮಗೆ ನೋವಾಗ್ತದ, ಅದು ಬೇರೆಯವ್ರ ಫೀಲಿಂಗ್ ಗೊತ್ತಾಗ್ತದ? ಆಗಂಗಿಲ್ಲ. ಅದಕ್ಕೆ ಭಗವಂತ ಹೇಳ್ತಾನ, ಮೊದಲು ನಿನಗೆ ನೀ ಸ್ಟ್ರಾಂಗ್ ಮಾಡ್ಕೊ, ದೈಹಿಕವಾಗಿ ಮಾನಸಿಕವಾಗಿ ಮಾಡ್ಕೊ, ನಿನಗೆ ನೀ ಪ್ರೀತಿಸು, ಎಲ್ಲರನ್ನೂ ಪ್ರೀತಿಸು, ನಿನ್ನನ್ನು ನೀ ಮೊದಲು ಪ್ರೀತಿಸು. ಆಯ್ಕೆ ಬಂದಾಕ್ರ ಮೊದಲು ನೀ ಮಾಡ್ಕೊ, ನಿನ್ನನ್ನು ಮಾಡ್ಕೊ, ಆಮೇಲೆ ಎಲ್ಲರಿಗೂ ನಿನ್ನ ಹೃದಯದಲ್ಲಿ ಹುಟ್ಟುವಂಥ ಪ್ರೀತಿ ಈ ಬ್ರಹ್ಮಾಂಡಕ್ಕೆ ಹಂಚು ಅಂತಂತ ದೇವ್ರ ಭಗವಂತ ಹೇಳ್ತಾನೆ. ನಿನ್ನನ್ನು ನೀ ಪ್ರೀತಿಸೋಕೆ ಯಾರೂ ಅಡೆತಡೆ ಮಾಡಲ್ಲ. ಎಲ್ಲ ಬಿಟ್ಟು ದೇವ್ರ ದೇವ್ರು ಅಂದ್ರೂ ದೇವ್ರನ್ನೂ ಒಪ್ಕೊಳ್ಳಲ್ಲ. ನಿನ್ನ ಆರೋಗ್ಯದ ಬಗ್ಗೆ ನೋಡ್ಕೊ, ಸರಿಯಾಗಿ ಟೈಮ್ ಟು ಟೈಮ್ ಊಟ ಮಾಡು, ಟೈಮ್ ಟು ಟೈಮ್ ನಿದ್ದೆ ಮಾಡು, ನೀ ಖುಷಿಯಾಗಿದ್ದಿ ಅಂದ್ರೆ ಸಾಕು, ನನಗೇನು ಕೊಡೋದು ಬೇಡ ಅಂತ ಭಗವಂತ ಹೇಳ್ತಾನೆ. ಹೆಂಗೆ ಹೇಳ್ತಾನೆ? ಈಗ ನಮ್ಮ ಮಕ್ಕಳು ಖುಷಿಯಾಗಿದ್ದರೆ ನಮಗೂ ಖುಷಿ ಆಗ್ತದೆ. ನಮ್ಮ ಮಕ್ಕಳು ಅಳ್ಕೋತ ಕೂತ್ರೆ ನಮಗೆ ಖುಷಿ ಆಗ್ತದೇನು? ನನ್ನ ಮಕ್ಕಳು ಖುಷಿಯಾಗಿದ್ರೆ ನಮಗೂ ಖುಷಿ. ಹಂಗೆ ಭಗವಂತ ಕೂಡ ನಾವು ಖುಷಿಯಾಗಿ ಸಂತೋಷವಾಗಿ ನಗನಗ್ತಾ ಇದ್ದೇವಂದ್ರೆ ಆ ಭಗವಂತ ಅಂತಾನೆ, ಇದಕ್ಕಿಂತ ದೊಡ್ಡ ಗಿಫ್ಟ್ ನಮಗೇನು ಬೇಕಾಗಿಲ್ಲ. ನೀ ಖುಷಿಯಾಗಿರು, ಸಂತೋಷವಾಗಿರು. ಆದರೆ ಇನ್ನೊಂದು ಮಾತು ಹೇಳ್ತೀನಿ, ಪ್ರೀತಿಗಿಂತ ದೊಡ್ಡದು ಸಂಪತ್ತಿ ಜಗದಾಗ ಯಾರೂ ಇಲ್ಲ, ಏನೂ ಇಲ್ಲ, ಯಾರೂ ಇಲ್ಲ. ನಾವು ಎಲ್ಲನೂ ಸಂಪಾದನೆ ಮಾಡಿ ಪ್ರೀತಿ ಕಳ್ಕೊಂಡಿವಿ ಅಂದ್ರೆ ನಮ್ಮ ಜೀವನದಾಗ ಏನೂ ನಾವು ನಮ್ಮ ಹತ್ರ ಉಳಿಯಂಗಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರೀತಿ ಅಂದ್ರೆ ಬರೀ ಒಂದು ಗಂಡ ಹೆಣ್ಣಿಗೆ ಕೂಡಿ ಇದು ಲವರ್ಸ್ಗಳು ಮಾಡ್ತಾರಲ್ಲ, ಈ ಪ್ರೀತಿನ ಹೇಳ್ತಾ ಇಲ್ಲ. ಪ್ರೀತಿ ಅಂದ್ರೆ ಒಂದು ಪವಿತ್ರವಾದ ಭಾವನೆ ಅದ, ಅದು ಒಂದು ಫೀಲಿಂಗ್ ಅದ, ಅದು ಒಂದು ಎನರ್ಜಿ ಅದ. ಅದು ಈ ಸ್ತ್ರೀ ಆಗೋಕ್ಕಿಂತ ಮುಂಚೆ ಒಂದು ಗಂಡು ಹೆಣ್ಣಿನಿಂದ ಆಯಿತು, ಇಬ್ಬರ ಮಿಲನದಿಂದ ಆಯಿತು, ಇಬ್ಬರು ಪ್ರೀತಿನ ಒಬ್ರಿಗೊಬ್ರು ಆದಾನ ಪ್ರದಾನ ಮಾಡೋದ್ರಿಂದ ಆಯಿತು. ಮುಂದೆ ಆ ಪ್ರೀತಿದಿಂದ ಏನು ಮಕ್ಕಳು, ಮರಿ, ಸಂಸಾರ, ಈ ಒಂದು ಪ್ರಕೃತಿ, ವಸ್ತುಗಳು, ನಮ್ಮದು ಸಂಬಂಧಿಕರು, ನಮ್ಮ ಫ್ರೆಂಡ್ಸು ಎಷ್ಟು ದೊಡ್ಡದಾಗಿಬಿಡ್ತದೆ. ಎಷ್ಟು ಕೋಟಿ ಜನ ಈ ಬ್ರಹ್ಮಾಂಡದಾಗ ಜೀವನ ಮಾಡ್ತಿಲ್ಲ. ಆದರೆ ಪ್ರೀತಿಸೋದ್ರಿಂದ ಲಾಭಗಳನ್ನು ಸಾವಿರಾರು ಅದಾವ, ದ್ವೇಷ ಮಾಡೋದ್ರಿಂದನೂ ನಷ್ಟಗಳು ಸಾವಿರಾರು. ಪ್ರೀತಿ ಮಾಡಿದ್ರೆ ನಾವೆಲ್ಲನೂ ಅಟ್ರಾಕ್ಷನ್ ಮಾಡೋಕ್ಕಾಗ್ತದ. ಹಣ, ಆಮೇಲೆ ಒಳ್ಳೆ ಆರೋಗ್ಯ, ಒಳ್ಳೆ ರಿಲೇಷನ್ಶಿಪ್, ನಾವು ಒಳ್ಳೆ ನಮ್ಮದು ಸ್ನೇಹಿತರು ಕೂಡ ನಾವು ಖುಷಿಯಾಗಿರೋಕ್ಕಾಗ್ತದ, ನಮ್ಮ ಸಂಸಾರದಲ್ಲಿ ಖುಷಿಯಾಗಿರೋಕ್ಕಾಗ್ತದ. ನಮ್ಮನ್ನು ಎಲ್ಲರೂ ಪ್ರೀತಿಸ್ತಾರೆ. ನಾವು ಯಾರನ್ನ ನಮಗೆ ಪ್ರೀತಿ ಕೊಡ್ರಿ ಅತ್ತೆ ಭಿಕ್ಷೆ ಬೇಡ ಅಂತ ಅವಶ್ಯಕತೆ ಇಲ್ಲ. ನಮ್ಮ ಮುಖ ನೋಡಿದ್ರೆ ಸಾಕು, ಇವ್ರನ್ನ ಪ್ರೀತಿಸ್ಬೇಕು ಅನ್ನಿಸ್ತದೆ. ಅದು ಒಳಗಿನ ಎನರ್ಜಿ ಇರ್ತದೆ, ಒಳಗಿರ್ತದೆ ಅದು ಪ್ರೀತಿ. ಅದು ನಟನೆ ಮಾಡೋದಲ್ಲ. ನಮಗೆ ನಾವು ಪ್ರೀತಿಸ್ಬೇಕು, ಎಲ್ಲರನ್ನು ಪ್ರೀತಿಸ್ಬೇಕು. ಅವ್ರು ಹೆಂಗೆ ಅದಾರೋ ಅದು ಅವ್ರಿಗೆ ಬಿಟ್ಟು ವಿಷಯ, ಅವ್ರಿಗೆ ತಿದ್ದುವಂಥ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ನಾವು ಹೈ ಥಿಂಕ್ ಒಳಗೆ ಅಂದ್ರೆ ಒಂದು ಹೈ ವೈಬ್ರೇಷನ್ದಾಗ ಒಂದು ಲವ್ ಎನರ್ಜಿ ಒಳಗೆ ಇದ್ದೇವಂದ್ರೆ ಎಲ್ಲರೂ ನಮಗೆ ಶರಣ ಆಗ್ತಾರೆ. ಒಂದು ದ್ವೇಷದೊಳಗೆ ಈರ್ಷ್ಯಾ, ದ್ವೇಷ, ಅಹಂಕಾರ ಎಲ್ಲನೂ ನಾವು ಮೈ ತುಂಬ ಇಟ್ಕೊಂಡೇವಂದ್ರೆ ಎಲ್ಲರೂ ನಮ್ಮಿಂದ ಕಿತ್ಕೊಂಡು ಹೋಗ್ತಾರೆ. ನಮ್ಮ ಮುಖನೂ ನೋಡೋಕೆ ಚಂದ ಕಾಣಂಗಿಲ್ಲ. ನಾವು ಬರೀ ಮೇಕಪ್ ಆದ ತಕ್ಷಣ ನಾವು ಸುಂದರವಾಗಿ ಕಾಣಲ್ಲ. ಒಳಗೆ ಲವ್ ಫೀಲಿಂಗ್ ಇರಬೇಕು, ಎಲ್ಲರ ಮೇಲೆ ಕರುಣೆ, ಕನಿಕರ, ಪ್ರೀತಿ. ಈ ಬ್ರಹ್ಮ.